ಸಿನಿಮಾನೇ ಜೀವನ ಅಂತ ಬದುಕ್ತಾ ಇರೋ ಜನ ಬಹಳಷ್ಟು ಮಂದಿ. ಗಾಂಧಿನಗರದ ಗಲ್ಲಿ ಗಲ್ಲಿಗಳಲ್ಲಿ ಗಡ್ಡ ಮೀಸೆ ಬೆಳೆಸಿಕೊಂಡು ಹುಚ್ಚರ ತರಹ ತಿರುಗುತ್ತಿರೋರು ಮತ್ತಷ್ಟು ಮಂದಿ. ಯಾಸ್, ಸಿನಿಮಾದವರು ಹುಚ್ಚರೇ ನಿಜ ಕಣ್ರಿ. ಆ ಹುಚ್ಚು ಇರದೇ ಇದ್ರೆ ಅವರು ಸಿನಿಮಾ ಮಾಡೋಕ್ಕಾಗಲ್ಲ ಅಲ್ವಾ? ಇವರಿಗೆ ಬೇರೆ ಕೆಲಸ ಮಾಡೋದಕ್ಕಾಗೋದಿಲ್ಲ ಅಂತೇನಿಲ್ಲ, ಮಾಡ್ತಾರೆ. ಸಿನಿಮಾ ಬಿಟ್ಟು ಬೇರೆಡೆ ಹೋದರೆ ಸಿನಿಮಾದಿಂದ ನಾವೆಲ್ಲಿ ದೂರ ಹಾಕ್ತೀವೋ ಅನ್ನೋ ಭಯ. ಒಂದು ಮಾತ್ರ ನಿಜ, ಗ್ಲಿಸರಿನ್ ಹಾಕ್ಕೊಂಡು ಕಣ್ಣೀರು ಸುರಿಸೋ ಪ್ರತಿಯೊಬ್ಬನ ಕಣ್ಣೀರಿನ ಹಿಂದೆ ಸಮುದ್ರದ ನೀರನ್ನು ಮರೆಮಾಚುವಷ್ಟು ದುಃಖವಿರುತ್ತೆ. ಕೈಯಲ್ಲಿ ಕೆಲಸ ಇರೋದಿಲ್ಲ, ಜೇಬಲ್ಲಿ ನಯ ಪೈಸೆ ಇರೋದಿಲ್ಲ, ಹೊಟ್ಟೆ ಚುರುಗುಟ್ಟುತ್ತಿರುತ್ತೆ. ಆದರೂ ಅವರ ಮನಸ್ಸಲ್ಲಿ ಕೋಟ್ಯಾಂತರ ರೂಪಾಯಿ ಬಿಸ್ನೆಸ್ ಮಾಡೋ ಕತೆ ಕ್ರಿಯೇಟ್ ಆಗ್ತಾ ಇರುತ್ತೆ. ಕತೆ ಪೇಪರ್ ಮೇಲೆ ಬರೆಯಕ್ಕೆ ಕುಂತಾಗ ಇದೇನ್ ಜೀವನ ಅಂತ ಅನಿಸ್ಬಿಡುತ್ತೆ. ಕೋಟಿ ರೂಪಾಯಿ ಕೊಟ್ಟರು ಸಿಗದೇ ಇರೋ ಆನಂದ ಸ್ಕ್ರಿಪ್ಟ್ ಮುಗಿದಾಗ ಸಿಕ್ಬಿಡುತ್ತೆ ಕಣ್ರಿ. ಒಂದು ಧ್ವಜ ಹಾರಾಡಬೇಕಾದ್ರೆ ನೂರಾರು ಸಮಾಧಿಗಳ ಮೇಲೇನೆ ಹಾರಾಡಬೇಕು. ಒಂದು ಸಿನಿಮಾ ತೆರೆ ಮೇಲೆ ಕಾಣಬೇಕು ಅಂತ ಸಾವಿರಾರು ಮಂದಿಯ ಬೆವರಿನ ಹನಿ ಚೆದರು ಹೋಗಿರಬೇಕು. ಸಿನಿಮಾದವರು ನಿಜವಾಗ್ಲೂ ಗ್ರೇಟ್ ಅಲ್ವಾ? ಅವನು ಹಾಡೋ ಹಾಡನ್ನ ನಮ್ಮಿಂದ ಹಾಡಿಸ್ತಾನೆ, ಅವನು ಮಾತನಾಡೋ ಮಾತಿಗೆ ನಮ್ಮಿಂದ ವಿಸಿಲ್ ಹಾಕಿಸ್ತಾನೆ, ಅವನು ಹಾಕೋ ಸ್ಟೆಪ್ಗೆ ನಾವು ಮೈ ಮನವನ್ನೆಲ್ಲ ಮರೆತು ಕುಣಿತೀವಿ. ತೆರೆ ಮೇಲೆ ಕಾಣ್ತಿರೋದೆಲ್ಲ ಸುಳ್ಳು ಅಂತ ನಮಗೆ ಗೊತ್ತಿದ್ರೂ ನಾವೆಲ್ಲರೂ ಅವನನ್ನು ನಂಬುವ ಹಾಗೆ ಮಾಡ್ತಾನೆ ಕಣ್ರಿ. ಅವನು ಅತ್ತು ನಮ್ಮನ್ನು ಅಳಿಸ್ತಾನೆ, ಅವನಲ್ಲಿ ನಮ್ಮನ್ನು ನಮಗೇ ತೋರಿಸ್ತಾನೆ. ಸಿನಿಮಾ ಅಂದರೆ ಬಹಳಷ್ಟು ಮಂದಿ ಲೈಟ್ಸು, ಕ್ಯಾಮ್ರಾ, ಕಾರು, ಕ್ಯಾರವ್ಯಾನ್ ಅಷ್ಟೇ ಅಂದ್ಕೊಂಡಿರ್ತಾರೆ. ಆದರೆ ಸಿನಿಮಾ ಅಂದರೆ ಅದಲ್ಲ. ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೂ ಐನೂರು ರೂಪಾಯಿಗಾಗಿ ಜೂನಿಯರ್ ಆರ್ಟಿಸ್ಟ್ಗಳು ಪಡುವ ಕಷ್ಟಗಳು, ಲೈಟ್ಸ್ ಮ್ಯಾನ್ಗಳು ಲೈಟ್ಸನ್ನು ಹೊತ್ತೊಯ್ಯುವಾಗ ಪಡುವ ಸಂಕಟ, ಫೈಟ್ ಮಾಸ್ಟರ್ ಜೊತೆ ಕೆಲಸ ಮಾಡುತ್ತಾ ಮೈಯೆಲ್ಲ ಗಾಯಗಳು ಮಾಡಿಕೊಳ್ಳೋ ಫೈಟರ್ಸ್ಗಳು, ಹೀರೋಗಳಿಗೆ ಡ್ಯೂಪ್ ಹಾಕಿ ಬೆನ್ನು ಮೂಳೆ ಮುರಿದುಕೊಳ್ಳೋ ಡ್ಯೂಪ್ ಆರ್ಟಿಸ್ಟ್ಗಳು, ಸೆಟ್ನಲ್ಲಿ ಡ್ಯಾನ್ಸರ್ಗಳಿಗಾಗೋ ಅವಮಾನಗಳು. ಒಂದು ಸಿನಿಮಾ ಫ್ಲಾಪ್ ಆದರೆ ಮನೆ ಮಠ ಎಲ್ಲವನ್ನ ಮಾರಿ ಇಂಡಸ್ಟ್ರಿನೇ ಬಿಟ್ಟು ಹೋಗೋ ಪ್ರೊಡ್ಯೂಸರ್ಗಳು, ಮನೆಯಲ್ಲಿ ಕರೆಂಟ್ ಬಿಲ್ ಕಟ್ಟಕ್ಕೆ ದುಡ್ಡಿಲ್ದಿದ್ರು ಇಲ್ಲಿ ನಾನೇ ಕ್ಯಾಪ್ಟನ್ ಆಫ್ the ship ಎನ್ನುತ್ತಾ ಆಕ್ಷನ್ ಕಟ್ ಹೇಳೋ ಡೈರೆಕ್ಟರ್ಗಳು, ಚಿಕ್ಕ ಕ್ಯಾರೆಕ್ಟರ್ ಸಿಕ್ಕರೂ ಸಾಕು ಅಂತ ಗೇಟ್ಗಳಲ್ಲಿ ಕಾಯೋ ಕಲಾವಿದರುಗಳು. ಎಂದೋ ಒಂದು ಬಾರಿ ನಮಗೂ ಒಂದು ಕಾಲ ಬರುತ್ತೆ ಬಿಡಿ ಎನ್ನುತ್ತಾ ಕನಸು ಕಾಣುವ ಅಸಿಸ್ಟೆಂಟ್ ಡೈರೆಕ್ಟರ್ಗಳು. ನನ್ನ ಬಗ್ಗೆ ಅಲ್ಲದಿದ್ರೂ ನನ್ನ ಡೈಲಾಗ್ಸ್ ಬಗ್ಗೆಯಾದರೂ ಜನ ಮಾತನಾಡ್ಕೋಬೇಕು ಅಂತ ಹಾತೊರೆಯೋ ರೈಟರ್ಸ್ಗಳು. ಹೀಗೆ ಒಬ್ಬರಲ್ಲ ಇಬ್ಬರಲ್ಲ ಅದೆಷ್ಟೋ ಜನರ ಪರಿಶ್ರಮವೇ ಕಣ್ರಿ ಸಿನಿಮಾ. ಸಿನಿಮಾದವರು ಎಲ್ಲರ ರೀತಿ ಬದುಕಕ್ಕಾಗಲ್ಲ ರೀ. ರಕ್ತದಲ್ಲಿ ಹೆಪ್ಪುಗಟ್ಟಿದ ಭಯವನ್ನ ಬಿಟ್ಟ ಹೃದಯದಲ್ಲಿ ಹೊತ್ತು ಹುರಿಯುತ್ತಿರೋ ಗುರಿಯನ್ನು ಜ್ವಾಲಾಮುಖಿಯತ್ತ ಹೆಜ್ಜೆ ಹಾಕಿ ನರ ನರದಲ್ಲಿ ನೆಲೆ ನಿಂತ ಅಸಹಾಯಕತೆಗೆ ಎಳ್ಳು ನೀರು ಬಿಟ್ಟು ಅಂದುಕೊಂಡಿದ್ದನ್ನು ಸಾಧಿಸಕ್ಕೆ ಹಗಲಿರುಳು ಶ್ರಮಿಸೋನೆ ಸಿನಿಮಾದೋನು. ಕಣ್ಣೀರಿನಲ್ಲಿ ದಾಹವನ್ನ, ಕಾಪಿ ಟೀಯಲ್ಲಿ ಹಸಿವನ್ನ ತೀರಿಸ್ಕೊಳ್ಳೋನೆ ಕಣ್ರಿ ಸಿನಿಮಾದೋನು. ಬಣ್ಣದ ಲೋಕ ಅಂತೀವಿ ಕಣ್ರಿ. ನಮ್ಮ ಪ್ರಪಂಚವನ್ನು ಕೂಡ ಬಣ್ಣದ ಪ್ರಪಂಚವನ್ನಾಗಿ ಮಾಡ್ಕೋಬೇಕು ಅಂತ ಆಸೆ ಪಡ್ತೀವಿ. ಆದರೆ ಅದು ಕೆಲವರಿಗೆ ಮಾತ್ರವೇ ವರ್ಕೌಟ್ ಆಗುತ್ತೆ. ಇನ್ನುಳಿದವರ ಬದುಕು ಕಗ್ಗತ್ತಲೆಯ ಕಾಳ ರಾತ್ರಿಯೇ ಸರಿ. ನೂರಕ್ಕೆ ಹತ್ತು ಪರ್ಸೆಂಟ್ ಮಂದಿ ಮಾತ್ರ ಗುರಿ ತಲುಪ್ತಾರೆ. ಇನ್ನುಳಿದ ತೊಂಬತ್ತು ಪರ್ಸೆಂಟ್ ಮಂದಿ ಸಿನಿಮಾ ರಂಗದಲ್ಲಿ ಅವಕಾಶಗಳು ಸಿಗದೆ, ಸಿಕ್ಕರೂ ಉಪಯೋಗಕ್ಕೆ ಬರದೆ, ಬದುಕಲು ಇಷ್ಟವಿಲ್ಲದೆ, ಸಾಯಲು ಧೈರ್ಯವಿಲ್ಲದೆ ಬೇಡವಾದ ಬದುಕಿನೊಂದಿಗೆ ವ್ಯರ್ಥ ಹೋರಾಟ ನಡೆಸುತ್ತಿದ್ದಾರೆ. ಕೆಲವೊಮ್ಮೆ ಪ್ರಶ್ನೆಗಳಿಗೆ ಪ್ರಶ್ನೆಗಳೇ ಉತ್ತರ ಅಂತಾರೆ ಕಣ್ರಿ. ಸಿನಿಮಾದವರ ಜೀವನವೇ ಪ್ರಶ್ನೆಗಳ ಸರಮಾಲೆ. ಪ್ರಶ್ನೆಗಳಿಗೆ ಉತ್ತರ ಹುಡುಕಿಕೊಳ್ಳುವ ವೇಳೆಗೆ ಪ್ರಶ್ನೆ ಪತ್ರಿಕೆಯೇ ಬದಲಾಗಿರುತ್ತೆ. ಹೀಗೆ ಹೇಳ್ತಾ ಹೋದರೆ ನನಗೂ ಆಯಾಸ, ನಿಮಗೂ ಅಸಹ್ಯ ಅನಿಸಿಬಿಡಬಹುದು. ಸಿಂಪಲ್ ಆಗಿ ಹೇಳಬೇಕಾದರೆ ಕಲಾಮಾತೆಯ ಮುದ್ದು ಕಂದಮ್ಮಗಳು ಕಣ್ರಿ ಈ ಸಿನಿಮಾದವರು. ಕಲೆಯನ್ನೇ ನಂಬಿ ಬದುಕೋ ಕಲ್ಪ ವೃಕ್ಷಗಳು ಕಣ್ರಿ ಅವರು. ಕಲೆಗಾಗಿ ಪ್ರಾಣವನ್ನು ಮುಡುಪಾಗಿಡಲು ಸಿದ್ಧರಿರುವ ರಿಯಲ್ ಹೀರೋಗಳರವರು. ಇಂತಹವರ ಮಧ್ಯೆ ನಾವು ಸಿನಿಮಾದವರು ಅನ್ನುತ್ತಾ ಐಷಾರಾಮಿ ಆಫೀಸುಗಳನ್ನು ತೆರೆದು ಸಿನಿಮಾ ಕನಸು ಕಾಣುವ ಅದೆಷ್ಟೋ ಮಂದಿಗೆ ಅದು ಇದು ಆಶ್ವಾಸನೆಗಳನ್ನು ಕೊಟ್ಟು ಅವರ ಜೀವನಗಳ ಜೊತೆ ಆಟ ಆಡೋ ಶೋಕಿಲಾಲರ ಕಚೇರಿಗಳು ನಾಯಿ ಕೊಡಗಳಂತೆ ತಲೆ ಎತ್ತಿ ನಿಲ್ಲುತ್ತಿವೆ. ಅಂತಹವರ ಬಗ್ಗೆ ಎಚ್ಚರ ಇರಲಿ ಅಂತ ತಿಳಿ ಹೇಳಕ್ಕೆ ಹೊರಟಿರೋದೇ ಈ ನಮ್ಮ ಚಿಕ್ಕ ಪ್ರಯತ್ನ.
ಏನ್ ಸರ್ ಕ್ಯಾಪ್ ಹಾಕ್ತಿದ್ರಿ ಮತ್ತೆ ಡೊನೇಷನ್ ಮಾಡ್ತೀರಾ ಸರ್?
ಕಟ್ಟೆ ಬೆಂಗಳೂರಲ್ಲಿ ಗುಡುಕ್ತವ್ನ. ಹೌದು, ಮಾಡ್ತೀನಿ.